ಮೂರನೇ ಒಂದು ಲಾರ್ಜೆಸ್ಟ್ ಲ್ಯಾಂಡ್ ಹೋಲ್ಡರ್ಸ್ ಯಾವ್ದಾದ್ರು ಒಂದು ಸಂಸ್ಥೆ ಇದ್ದರೆ ಅದು ವಕ್ಫ್ ಅಂತ ಹೇಳಿ ಪಾರ್ಲಿಮೆಂಟಲ್ಲೂ ಕೂಡ ಮೊನ್ನೆ ಚರ್ಚೆ ಆಗಬೇಕಾದಾಗ ಅಧಿಕೃತವಾದಂಥ ಮಾಹಿತಿಯ ವಿಚಾರಗಳನ್ನು ಸನ್ಮಾನಿಸಿದ ಕಿರಣ್ ರಿಜಿಜು ಅವರು ಪಾರ್ಲಿಮೆಂಟ್ ಪ್ರಸ್ತಾಪನೆ ಮಾಡಿ ತಮ್ಮೆಲ್ಲರೂ ಕೂಡ ಗೊತ್ತಂತ ವಿಚಾರ. ಈಗಾಗಲೇ ದೇಶದಲ್ಲಿ ಹತ್ತತ್ರ 9 ಲಕ್ಷಕ್ಕಿಂತ ಹೆಚ್ಚಿನ ಪ್ರಾಪರ್ಟೀಸು ವಕ್ಫ್ ಹೆಸರಲ್ಲಿದೆ. ಸುಮಾರು 9.5 ಲಕ್ಷಕ್ಕಿಂತ ಹೆಚ್ಚು ಜಮೀನನ್ನು ವಕ್ಫ್ ಸಮಿತಿ ಹೊಂದಿದೆ. ಸುಮಾರು 1.5 ಲಕ್ಷ ಕೋಟಿಗಿಂತ ಹೆಚ್ಚು ಬೆಲೆ ಬಾಳುವಂಥ ಆಸ್ತಿ ವಕ್ಫ್ ಹೆಸರಲ್ಲಿದೆ ಅಂತೇಳಿ ಅಧಿಕೃತವಾದಂಥ ಮಾಹಿತಿಯನ್ನು ಪಾರ್ಲಿಮೆಂಟಲ್ಲಿ ಟೇಬಲ್ ಮಾಡಬೇಕಾದಾಗ ವಿಚಾರವನ್ನು ಮುಂದಿಟ್ಟಿದ್ದಾರೆ. ಒಂದು ಕಾಂಗ್ರೆಸ್ಸಿನ ತುಷ್ಟೀಕರಣಕ್ಕೋಸ್ಕರ ಯಾವ ರೀತಿ ನಡೀತಿದೆ ಅನ್ಲಿಕ್ಕೆ 2009ನೇ ಇಸ್ವಿಯ ಮಾಹಿತಿ ಪ್ರಕಾರ ಹತ್ತತ್ರ 4 ಲಕ್ಷ ಎಕರೆ ವಕ್ಫ್ ಪ್ರಾಪರ್ಟಿ ಇಡೀ ದೇಶದಲ್ಲಿತ್ತು. 2023ಕ್ಕೆ ಸುಮಾರು 9.5 ಲಕ್ಷ ಎಕರೆ ಆಗುತ್ತೆ. ಸುಮಾರು 8,70,000ಕ್ಕಿಂತ ಹೆಚ್ಚಿಗೆ properties in the name of Waqf. ಅಂದರೆ ಸುಮಾರು 135% ಕಳೆದ 10 ವರ್ಷದಲ್ಲಿ ಅದರ ಆಸ್ತಿ ಏರಿಕೆ ಆಗ್ತಾ ಇದೆ. ಅಂದರೆ ಇದ್ರ ಬಗ್ಗೆ ಸೂಕ್ತವಾದಂತಹ ಮಾಹಿತಿ ಈ ದೇಶದ ಜನರ ಮುಂದೆ ಇಡಬೇಕು ಅಂತೇಳಿ ಗೌರವಿತ ಪ್ರಧಾನಮಂತ್ರಿಗಳು ಯಾವುದೇ ಗಡಿಬಿಡಿಯನ್ನ ಮಾಡದೆ ಸಾರ್ವಜನಿಕರ ಮಧ್ಯೆ ಚರ್ಚೆ ಆಗಲಿ ಅಂತೇಳಿ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿಯನ್ನ ಮಾಡಿ ಸತ್ಯಾಸತ್ಯನ್ನ ಅದು ಪತ್ರಿಕೆ ಅಥವಾ ನಮ್ಮ ಮಾಧ್ಯಮದ ಮುಖಾಂತರ ಅಥವಾ ಬೇರೆ ಬೇರೆ ಸಂಘ ಸಂಸ್ಥೆಗಳ ಚರ್ಚೆಗಳ ಮುಖಾಂತರ ಈಗಾಗಲೇ ದೇಶಾದ್ಯಂತ ನಡೀತಿರೋದು ತಾವೆಲ್ಲರೂ ಕೂಡ ನೋಡಿದ್ದೀರಿ. ಒಂದು ವಿಶೇಷವನ್ನು ನಾವು ಗಮನಿಸಬೇಕಾಗಿರೋದು, ಇಷ್ಟು ದೊಡ್ಡ ಪ್ರಾಪರ್ಟಿ, ಉದಾಹರಣೆಗೆ karnataka ದಲ್ಲಿ ಸುಮಾರು 62,830 ವಕ್ಫ್ ಪ್ರಾಪರ್ಟೀಸ್ ಇದೆ.
ಸುಮಾರು 29,000 ಎಕರೆ ಭೂಮಿಯನ್ನ karnataka ದಲ್ಲಿ ವಕ್ಫ್ ಲ್ಯಾಂಡ್ ಅನ್ನ ರೆವೆನ್ಯೂ ಇಂದ ಕಮರ್ಷಿಯಲ್ಗೆ ಚೇಂಜ್ ಆಫ್ ಲ್ಯಾಂಡ್ ಮಾಡುವಂತ ಪ್ರಯತ್ನ karnataka ದಲ್ಲಿ ಆಗಿದೆ ಇಷ್ಟು ದೊಡ್ಡ ರೀತಿಯಲ್ಲಿ. ಹಾಗಾಗಿ ಇವತ್ತು ವಕ್ಫ್ ಹೆಸರಲ್ಲಿ ಈ ಕಮರ್ಷಿಯಲ್ ಪ್ರಾಪರ್ಟೀಸ್ಗಳನ್ನ ಕಾಂಗ್ರೆಸ್ ನಾಯಕರು ಲೂಟಿ ಮಾಡ್ತಾ ಇದ್ದಾರೆ. ಸ್ವತಃ ಮುಸ್ಲಿಂ ಸಮಾಜಕ್ಕೆ ಸಂಬಂಧಪಟ್ಟಂತ ರೈತರ ಭೂಮಿಯನ್ನು ಕೂಡ ವಕ್ಫ್ ಅಂಡರ್ನಲ್ಲಿ ತರುವಂತ ಪ್ರಯತ್ನವನ್ನು ಮಾಡಿದ್ದು ಕೂಡ ಈಗಾಗಲೇ ಹಾವೇರಿ ಜಿಲ್ಲೆಯಲ್ಲಿ ಮೊನ್ನೆ ನಡೆದಂತ ವಿಚಾರಗಳು ತಮಗೆ ಗೊತ್ತಿದೆ. ನಮ್ಮ ತಮಿಳುನಾಡಿನ ತಿರುಚನಾಪಲ್ಲಿಯಲ್ಲಿ ಸುಮಾರು 1,500 ಹೆಚ್ಚಿನ ಒಂದು ಇತಿಹಾಸ ಇರುವಂತ ದೇವಸ್ಥಾನ ಜಾಗವನ್ನು ಕೂಡ ವಕ್ಫ್ ಅಂಡರ್ನಲ್ಲಿ ತರುವಂತ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಗುಜರಾತ್ ಹತ್ರದಲ್ಲಿ 2 ಐಲ್ಯಾಂಡ್ಗಳನ್ನ ಇಡೀ ಐಲ್ಯಾಂಡ್ಗೆ ವಕ್ಫ್ ಆಗಿ ಪರಿವರ್ತನೆ ಮಾಡುವಂತ ಪ್ರಯತ್ನ ಆಗಿದೆ. ವಿಜಯಪುರದಲ್ಲಿ ಮೊನ್ನೆ ತಾವು ನೋಡಿದಿರಿ, 1200 ಎಕರೆ ಲ್ಯಾಂಡ್ ಅನ್ನ ಇತ್ತೀಚೆಗೆ ಜಮೀರ್ ಅವರು ಕೊಟ್ಟಂತ ಇನ್ಸ್ಟ್ರಕ್ಷನ್ ಮೇರೆಗೆ ದಾಖಲೆಗಳನ್ನ ಬದಲಾವಣೆ ಮಾಡುವಂತ ಪ್ರಯತ್ನವನ್ನು ಹೊರಗೆ ತಂದಾದ್ಮೇಲೆ ಈಗ ಗೌರವಾನ್ವಿತ ಮುಖ್ಯಮಂತ್ರಿಗಳು ಇಲ್ಲ, ನಾ ಎಲ್ಲ ಜಿಲ್ಲಾಧಿಕಾರಿಗಳಿಗೆ ಸ್ಟೇಟಸ್ ಕೋ ಕೊಟ್ಟಿದ್ದೀನಿ, ಆಸ್ it is ನಮ್ಮ ಹಳೆ ದಾಖಲೆ ಏನಿದೆ ಅದು ಮೇಂಟೈನ್ ಮಾಡಿ ಅಂತ ನಾನು ಆದೇಶ ಮಾಡಿದ್ದೀನಿ ಅಂತೇಳಿ ಈ ಹೋರಾಟವನ್ನ ತಪ್ಪುದಾರಿಗೆ ಎಳೆಯುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಸಂದರ್ಭದಲ್ಲಿ ನಮ್ಮ ಗೌರವಾನ್ವಿತ ರಾಜ್ಯಾಧ್ಯಕ್ಷರು ಈಗಾಗಲೇ ಕರೆಯನ್ನು ಕೊಟ್ಟಿದ್ದಾರೆ. ಇಡೀ ರಾಜ್ಯಾದ್ಯಂತ ಹೋರಾಟವನ್ನ ಭಾರತೀಯ ಜನತಾ ಪಕ್ಷ ತೆಗೆದುಕೊಳ್ಬೇಕು. ಆ ದಿಕ್ಕಲ್ಲಿ ನಾಳೆ ನಮ್ಮ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ 22ನೇ ತಾರೀಕಿಗೆ ದೊಡ್ಡ ಒಂದು ಹೋರಾಟವನ್ನ, ಜನಜಾಗೃತಿ ಸಭೆಯನ್ನು ಇಟ್ಕೊಂಡಿದ್ದೀವಿ. ಇದಕ್ಕೆ ಕಾರಣಕರ್ತ ಆದಂಥ ಮಂತ್ರಿಗಳನ್ನ ಇಷ್ಟೊಂದು ಗಡಿಬಿಡಿಯಲ್ಲಿ ನಾಳೆ ಪಾರ್ಲಿಮೆಂಟಲ್ಲಿ ಬಿಲ್ ಪಾಸ್ ಮಾಡುವಂತ ಒಳಗೆ karnataka ದ ಎಲ್ಲ ಪ್ರಾಪರ್ಟೀಸ್ಗಳನ್ನ ಗೌರವಾನ್ವಿತ ಜಮೀರ್ ಅವರ ಕೈವಾಡ ಕೇವಲ karnataka ದಲ್ಲಿ ಅಷ್ಟೇ ಅಲ್ಲ, ದೇಶದಲ್ಲಿ ಅನೇಕ ಕಾಂಗ್ರೆಸ್ಸಿನ ಬೆಂಬಲದಿಂದ ಇರುವಂತ ಸರ್ಕಾರಗಳು ಕಾಂಗ್ರೆಸ್ ಅಲ್ಲೂ ಕೂಡ ಈ ರೀತಿಯಂತ ಪ್ರಯತ್ನವನ್ನ ಜಮೀರ್ ಅವರ ನೇತೃತ್ವದಲ್ಲಿ ಆಗಿದೆ ಅಂತೇಳಿ ಈಗಾಗಲೇ ಕೆಲವು ದಾಖಲೆಗಳು ಗೊತ್ತಾಗ್ತಾ ಇದೆ. ಹಾಗಾಗಿ ಜಮೀರ್ ಅವರು ರಾಜೀನಾಮೆ ಕೊಡಬೇಕು, ತನಿಖೆ ಆಗ್ಬೇಕಿದು.
ನಮ್ಮ ಹಿಂದೂಗಳ ದೇವಸ್ಥಾನದ ಜಾಗಗಳನ್ನು ಒಂದು ಜಿಹಾದ್ ರೀತಿಯಲ್ಲಿ ಗೊತ್ತೋ ಗೊತ್ತಿಲ್ಲದಂಗೆ ವರ್ಷ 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 ವಕ್ಫ್ ಪ್ರಾಪರ್ಟಿ ಇಷ್ಟೊಂದು ಕೋಟಿಗಟ್ಟಲೆ ಹೆಚ್ಚಾಗ್ತಾ ಇದೆ. ಕಾಣದ ಕೈಗಳು ಯಾವ ರೀತಿ ಕೆಲಸ ಮಾಡ್ತಾ ಇದೆ ಮತ್ತು ಇದನ್ನು ಪ್ರಶ್ನೆ ಮಾಡುವಂಥ ಒಂದು ಅವಕಾಶ ಸುಪ್ರೀಂ ಕೋರ್ಟಿಗೂ ಕೂಡ ಅವಕಾಶ ಇಲ್ಲ. ವಕ್ಫ್ ಟ್ರಿಬ್ಯುನಲ್ ಮಾತ್ರ ಪ್ರಶ್ನೆ ಮಾಡ್ಬೋದು ಅಂತ ಹೇಳಿ ಯಾರು ಕಿತ್ಕೊಂತಾರೋ ಅವರೇ ಮಾಡ್ಬೋದು ಅನ್ನೋ ರೀತಿಯಲ್ಲಿ ಸಂವಿಧಾನಬದ್ಧವಂತ ಶಕ್ತಿಯನ್ನು ಕೊಟ್ಟಂತ ಇದನ್ನು ವಾಪಸ್ ತೆಗೆದುಕೊಳ್ಬೇಕು. ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನ, ನಮ್ಮ ನ್ಯಾಯಾಂಗ ಏನಿದೆ ಅದಕ್ಕೆ ಮುಂದಿನ ಒಂದು ಹಂತದ ಇದ್ರ ಬಗ್ಗೆ ವಿಚಾರದಲ್ಲಿ ತಲೆ ಹಾಕುವಂಥ ಒಂದು ಜವಾಬ್ದಾರಿಯನ್ನ ನಾವು ನಮ್ದಂತ ಈ ಒಂದು ನ್ಯಾಯಾಂಗದ ವ್ಯವಸ್ಥೆಗೆ ಕೊಡಬೇಕು ಅಂತೇಳಿ ನಮ್ಮೆಲ್ಲರ ಒತ್ತಾಯ ಇದೆ. ಇದೆಲ್ಲದೂ ಕೂಡ ಇಟ್ಕೊಂಡು ನಾಡಿದ್ದು ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ. ದಯಮಾಡಿ ತಮ್ಮ ಬೆಂಬಲ ಕೂಡ ಇರಬೇಕು ಅಂತೇಳಿ ವಿನಂತಿ ಮಾಡೋಕ್ಕೋಸ್ಕರ ಇವತ್ತು ನಮ್ಮ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಜನಜಾಗೃತಿಗೆ ತಮ್ಮ ಸಹಕಾರ ಬೇಕು ಅಂತ ನಾವು ವಿನಂತಿಯನ್ನು ಕೂಡ ಮಾಡ್ಕೊಂತೀವಿ.